ಆಯ್ತು, ಕೂತ್ಕೊಳ್ರಿ.
ನಿಮಿಷ. ಇಲ್ಲ,
ಚಂದ್ರಣ್ಣ, ಯಡಿಯೂರಪ್ಪ ಅವರಿಗೆ ಯಾಕೆ ತೆಗೆದ್ರು ಅದನ್ನು ಹೇಳ್ಬಿಡ್ಲಿ.
ಉತ್ತರ ಕರ್ನಾಟಕ ಚರ್ಚೆ ಆಗ್ಬೇಕು, ಈ ರೀತಿ ಚರ್ಚೆ ಮಾಡ್ತೇವೆ ಇದು.
ಸರ್, ಮುಖ್ಯಮಂತ್ರಿಗಳೇ,
ಯಡಿಯೂರಪ್ಪ ಅವರಿಗೆ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಅಲ್ಲಿಂದ ಯಾಕೆ
ಚಂದ್ರ ಅವರೇ,
ಇಲ್ಲ, ನಿಮ್ ಸರ್ಕಾರನೂ ಆಗಿಲ್ಲ, ನಮ್ಮ ಸರ್ಕಾರನೂ ಆಗಿಲ್ಲ.
ವೇದಿಕೆಯಿಂದ ಕೆಳಗಿಳಿಸ್ರಿ ಹೇಳಿ
ರಾಮಕೃಷ್ಣ ಹೆಗ್ಡೆ ಸಾಹೇಬ್ರಿದ್ದಾಗ ಮಾತ್ರ ಎರಡನೇ ಸಾರಿ ಸರ್ಕಾರ ಬಂದಿದೆ ಹೊರತು ದೇವರಾಜ ಅರಸಿದ್ದಾಗ ಬಂದಾಗ ಮಾತ್ರ ಎರಡ್
ಚಂದ್ರಪ್ಪಣ್ಣ?
ಆಯ್ತು, ಯಾಕೆ ಇದೆಲ್ಲ ಚರ್ಚೆ ಮಾಡಿ ಚಂದ್ರ ಅವರೇ?
ಎರಡ್ ಸಾರಿ ಸರ್ಕಾರ ಬಂತು ಹೊರತು ದಯಮಾಡಿ ಕೇಳಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಎರಡ್ ಸಾವಿರದ ಇಪ್ಪತ್ತೆಂಟು ನಾವೇ ಬರ್ತೀವಿ ಅಂತ ಕನಸು ಕಾಣಕ್ ಹೋಗ್ಬೇಡಿ ಅಂದೆ.
ಇಲ್ಲ, ಯಡಿಯೂರಪ್ಪ ಅವರಿಗೆ ಯಾಕೆ ಬದಲಾವಣೆ ಮಾಡಿದ್ರಿ ಅದೇ ಹೇಳಿ ನಮ್ಗೆ.
ಹೆಗ್ಡೆ ಅವ್ರು ಬಿಟ್ರೆ ಯಾವ ಸರ್ಕಾರ ಆವತ್ತಿಂದ ಇವತ್ತವರೆಗೂ ಬಂದಿಲ್ಲ.
ಯಾ ಒಂದ್ ಸರಿ ಅಲ್ಲ, ಎರಡ್ ಮೂರ್ ಸರಿ ಬದಲಾವಣೆ ಮಾಡಿದ್ರಲ್ಲ, ಯಾಕೆ ಮಾಡಿದ್ರಿ?
ಮೂರ್ ಸಾರಿ.
ಮೂರ್ ಸರಿ ಬದಲಾವಣೆ ಮಾಡಿದ್ರಿ ಯಡಿಯೂರಪ್ಪನವ್ರಿಗೆ ಯಾಕೆ?
ನೀವು ನಮ್ಮ ಜೊತೆ ಇದ್ದವರು, ನಮ್ಮ ಜೊತೆ ಇದ್ದವರು ನೀವು ಅಲ್ಲಿ ಹೋಗಿದ್ದೀರಿ, ಈಗ ಅಲ್ಲಿ ಹೋಗಿ ಡಿಫೆಂಡ್ ಮಾಡ್ತಾ ಇದ್ದೀರಿ.
ಆ
ಸಿ ಮಾನ್ಯ ಅಧ್ಯಕ್ಷರೇ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದರ ಮಾಡ್ತೀವಿ. ಅದು ಒಂದು. ಎರಡನೇದು ಎರಡನೇದು ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಐದು ವರ್ಷ ಇರಿ ಅಂತ ಜನ ಆಶೀರ್ವಾದ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲೂ ಆಶೀರ್ವಾದ ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಆಶೀರ್ವಾದ. ಈ ಬಿ ಜೆ ಪಿಯವರಿಗೆ ಒಮ್ಮೆಲೂ ಕೂಡ ಆಶೀರ್ವಾದ ಮಾಡಿಲ್ಲ, ಒಮ್ಮೆಲೂ ಮಾಡಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ, ಮುಂದೇನೂ ಮಾಡಲ್ಲ.
ಕಾಯ್ರಿ ಕಾಯ್ರಿ, ಇಪ್ಪತ್
ಇವರು ವಿರೋಧ ಪಕ್ಷದಲ್ಲಿ ಶಾಶ್ವತ ಕೂತ್ಕೋಬೇಕು.
ನಿಮ್ಮ ಏನಿಲ್ಲ ಏನಿಲ್ಲ, ಇಪ್ಪತ್ತೆಂಟಕ್ಕೂ ನೂರೇ ಸೀಟು ನೀವು.
ಇವರ ಸಂಖ್ಯೆ ಏನಿದೆ ಅದಕ್ಕಿಂತ ಕಡಿಮೆ ಬರ್ತಾರೆ ಮುಂದಿನ ಸಾರಿ.
ಇಪ್ಪತ್ತೆಂಟರಲ್ಲಿ ಯತ್ನಾಳ್ ಅವರೇ, ಇಪ್ಪತ್ತೆಂಟಕ್ಕೂ ನೂರೇ ಸೀಟು.
ಮಾನ್ಯ ಸಭಾಧ್ಯಕ್ಷರೇ, ಯತ್ನಾಳ್ ಅವ್ರು ಯಾಕೋ ಸುಮ್ನೆ ಕೂತಿದಾರಲ್ಲ,
ಯತ್ನಾಳ್ ಏನು ಮಾತಾಡ್ತಾ ಇಲ್ಲ, ಹೊಸ ಪಕ್ಷ ಸರ್ ಅಧ್ಯಕ್ಷರೇ.
ಯಾಕೆ ಕೂತ್ಕೊಂಡು ಮಾತಾಡ್ತೀರಮ್ಮ?
ಯತ್ನಾಳ್ ಅವರು ಹೊಸ ಪಕ್ಷ
ಮಾನ್ಯ ಸಭಾಧ್ಯಕ್ಷರೇ,
ಯತ್ನಾಳ್ ಅವರು
ಕಟ್ತಾ ಇದ್ದಾರೆ, ಹಿಟಾಚಿ ಹಿಟಾಚಿ ಅಂತ ಸಿಗ್ನಲ್.
ಆಯ್ತು, ಹಿರಿಯರನ್ನ ಮಾತಾಡ್ತಾರೆ, ನೀವ್ ಯಾಕೆ ಅಲ್ಲಿ ಕೂತ್ಕೊಂಡು ಮಾತಾಡ್ತೀರಿ?
ಅಲ್ಲ ಅಲ್ಲ, ನೀವೇ
ಪಕ್ಷದ ಅಧ್ಯಕ್ಷರು ಮಾತಾಡ್ಬೇಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಈಗ
ಮಾನ್ಯ ಸಭಾಧ್ಯಕ್ಷರೇ, ಒಂದೇ
ಯತ್ನಾಳ್
ಐದು ವರ್ಷ ಮುಖ್ಯಮಂತ್ರಿ ಯಾರು ಅನ್ನೋದು ಅಷ್ಟೇ ಪ್ರಶ್ನೆ ಇದೆ ಇಲ್ಲಿ.
ನಂಗೆ ಸಮಾಧಾನ, ಒಂದೇ ಸಮಾಧಾನ. ಇಷ್ಟು ದಿವಸ ಮುಖ್ಯಮಂತ್ರಿಗಳು ನಾನೇ ಮುಂದುವರಿತೀನಿ ಐದು ವರ್ಷ ಅಂತ ಇದ್ರು.
Siddramaiah ನವರು ಮತ್ತೆ ಬೇರೆ ಆಗ್ತಾರೋ.
ಯಾಕೆ ಮಾತಾಡ?
ಏಕವಚನದಿಂದ ಬಹುವಚನಕ್ಕೆ ಬಂದಿದ್ದಾರೆ. ನಾನು ಅನ್ನೋ ಜಾಗದಲ್ಲಿ ನಾವು ಅಂತ ಬಂದಿದ್ದಾರೆ.
ಆಯ್ತು,
ಪ್ರಾಯಶಃ ಕನಕದಾಸರು ನಾನು ಹೋದಲ್ಲಿ ಮಾತ್ರ ಹೋಗುತ್ತೇನೆ ಎಂದಿದ್ರಲ್ಲ, ಅದನ್ನ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ.
ಈಗ
ನಾನು ಹೋದರೆ ಓದಾನು, ಓದೇನು, ನಾನು ಓ, ಅದು ಕನಕದಾಸರು ಹೇಳಿರೋದು. ನಾನು ಹೋದರೆ ಓದೇನು ಅಂತ ಅವರು ಕನಕದಾಸರು ಹೇಳಿದ್ದು. ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬೇಡಿ ನೀವು.
ಜೆ ಸಿ ಬಿ ಪಾರ್ಟಿಯವರೇ,
ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬಾರ್ದು.
ನಾನು ಹೋಗಿ ನಾವು ಆಗ್ತಾ ಇದ್ದೀವಿ.
ಮಾನ್ಯ ಅಧ್ಯಕ್ಷರೇ, ನಾವು ಸರ್ಕಾರ ಮಾಡ್ತಾ ಇದ್ದೀವಿ. ನಾವು ಬಹುವಚನ ಇದು ಯಾವಾಗಲೂ ಏಕವಚನ ಅಲ್ಲ, ನನ್ ನನ್ನ ಸರ್ಕಾರ ಅಂತಲ್ಲ.
ಮೊನ್ನೆ ನೋಡಿದೀವಿ ಸರ್, ರಾಜ್ಯದ ಹಣಕಾಸು, ರಾಷ್ಟ್ರದ ಹಣಕಾಸು ಸಚಿವರ ಬಗ್ಗೆ ನೀವು ಯಾವ ವಚನ ಯೂಸ್ ಮಾಡಿದರೆ ಇಡೀ ದೇಶ
ನೀವು ಮೊದ್ಲು ಹೆಂಗ್ ಹೇಳ್ತಾ ಇದ್ರಿ ಅಂತಂದ್ರೆ,
ನಾ ನಾ
ನೋಡಿದೆ.
ಅಲ್ಲಲ್ಲ,
ನಾನೇ ಮುಖ್ಯಮಂತ್ರಿ, ಈಗಲೂ ಮುಖ್ಯಮಂತ್ರಿ,
ಒಂದೇ ನಿಮಿಷ ಇರಮ್ಮ.
ಏ
ಎಲ್ಲಿವರೆಗೆ ಹೈಕಮಾಂಡ್ನವರು
ಆ ಇಲ್ಲೇ ಇರೋದು, ಇಲ್ಲೇ ಇರೋದು, ಇಲ್ಲೇ ಇರೋದು.
ಆಯ್ತು, ನಿಮ್ಗೇನು ಪ್ರಾಬ್ಲಮ್ ಈಗ? ನಿಮ್ಗೇನು ಪ್ರಾಬ್ಲಮ್?
ನೀವು ನೀವು
ಅಲ್ಲ, ನಿಮ್ದು ಪ್ರಾಬ್ಲಮ್ ಏನಂತ
ಐದು
ನೀವು ಮೊದಲು ನೀವು
ಗೊತ್ತಿಲ್ಲಲ್ಲ.
ಮೂರು
ಮೊದ್ಲೇನ್ ಹೇಳ್ತಾ
ಪ್ರಾಬ್ಲಮ್ ಇಲ್ಲ.
ವರ್ಷ ಮೂರ್ ಜನ ಬದಲಾವಣೆ ಮಾಡಿದ್ರೆ
ಇದ್ರಿ ಸರ್? ನೀವು ಏನ್ ಹೇಳಿದ್ರಿ? ನಾನೇ ಮುಖ್ಯಮಂತ್ರಿ ಮುಂದಿನ ಐದು ವರ್ಷ.
ಈಗಲೂ ನಾನೇ ಮುಖ್ಯಮಂತ್ರಿ, ಈಗಲೂ ನಾನೇ ಮುಖ್ಯಮಂತ್ರಿ,
ಈಗ ಏನ್ ಹೇಳ್ತಿದ್ರಿ? ಐದು ಮುಂದೇನು? ನಾಡಿದ್ದು ಜನವರಿ ನಂತರ ಏನ್ ಹೇಳಿ?
ಆಯ್ತು,
ಜನವರಿ ನಂತರ ಏನ್ ಹೇಳಿ?
ಮುಂದೆನೂ ಮುಖ್ಯಮಂತ್ರಿ,
ಹಾ, ಈಗ ನಾವು ಹೈಕಮಾಂಡ್
ನಿಮ್ಗೇನ್ ಪ್ರಾಬ್ಲಮ್ ಈಗ?
ಕೋಪ ಏನಿಲ್ಲ ಸರ್.
ನಮ್ಗೇನು ಪ್ರಾಬ್ಲಮ್ ಇಲ್ಲ ಸರ್.
ಆಯ್ತು, ಕೂತ್ಕೊಳ್ಳಿ ಈಗ.
ಈಗಲೂ ಮುಖ್ಯಮಂತ್ರಿ,
Sir sir sir
ಅಧ್ಯಕ್ಷ ಅಧಿವೇಶನ ನಡೆಸಲಿ ಈಗ.
ಈಗಲೂ ಮುಖ್ಯಮಂತ್ರಿ, ಮುಂದೆನೂ
ಏ ನಿಮಗೆ ಏನ್ರಿ ಮಾರ್ರೆ ಅವರ
ಅಧ್ಯಕ್ಷರೇ, ಅಲ್ಲಿ ವಿರೋಧ ಪಕ್ಷದ
ಮುಖ್ಯಮಂತ್ರಿ.
ಅರೆ
ನಾಯಕರ ಸ್ಥಾನಕ್ಕೆ ಪೈಪೋಟಿ
ಹಲೋ
ಆಯ್ತು, ಈಗ ಅಧಿವೇಶನ ನಡೆಸಬೇಕಲ್ಲ ಈಗ.
ನಡೆದಿದೆ ಅಲ್ಲಿ.
ಸುನಿಲ್ ಅಣ್ಣ, ಇಲ್ಲಿ ಮುಂದೆ ಬರ್ಲಿಕ್ಕ,
ಅಧ್ಯಕ್ಷರೇ,
ಲಿಖಿತ ಮೂಲಕ ಉತ್ತರ ಮಂಡಿಸಿ.
ಇಲ್ಲಿ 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 ಮುಂದೆ ಬರ್ಲಿಕ್ಕೆ ಅಲ್ಲಿ ಪೈಪೋಟಿ ನಡೆದಿದೆ
ಪ್ರಿಯಾಂಕಾ ಪ್ರಿಯಾಂಕಾ ಅವರೇ,
ಗೃಹ
ಅಧ್ಯಕ್ಷರೇ.
ಒಂದೇ ನಿಮಿಷ.
ಸಚಿವರು ಮಂಡಿಸಿ, ಮಂಡಿಸಿ.
ನಮ್ಗೇನು ಮಾನ್ಯ ಸಿದ್ ಅ- ಅಲ್ಲ ಇಲ್ಲ, ಒಂದೇ ನಿಮಿಷ, ಒಂದೇ ಪರಮೇಶ್ವರ್
ಯಾರು ಮಾತಾಡ್ಬೇಡಿ.
ನಮ್ಮಲ್ಲಿ ಯಾರಾದ್ರೂ ಮುಖ್ಯಮಂತ್ರಿ ಆಗ್ತಾರೆ,
ಲಾಸ್ಟ್ ರವಿ,
ಅಧ್ಯಕ್ಷರೇ,
ನಿಮ್ದೇನ್ ಪ್ರಾಬ್ಲಮ್?
ಅಜಯ್.
ನಮ್ಗೇನು ಬೇಜಾರಿಲ್ಲ. ಅವರೇ ಪದ ನಾನೇ ಹೇಳಿದ್ದೀನಿ, ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಇದು ಸದನಕ್ಕೆ ಮೆಸೇಜ್ ಹೋಗ್ಬೇಕಾಯ್ತು, ಬೇರೆ ಬೇರೆ ಸುದ್ದಿ ಬರ್ತಾ ಇತ್ತು.
ಆಯ್ತು,
ನಮ್ಮಲ್ಲಿ ಯಾರಾದ್ರೂ ಆಗ್ತಾರೆ, ನಿಮ್ದೇನ್ ಪ್ರಾಬ್ಲಮ್?
ನಾನು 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 ಅಧ್ಯಕ್ಷ ಒಂದು ಪುಸ್ತಕ ಬರೆಯೋಣ ಅಂತ ಇದ್ದೀನಿ. ಚಾಣಕ್ಯ ತಂತ್ರಗಳು ಅಂತ ಇದೆ ನಮ್ಮಲ್ಲಿ, ಚಾಣಕ್ಯನ ತಂತ್ರಗಾರಿಕೆ ಅಂತ.
ಚಾಣಕ್ಯ
ನಾನು ಒಂದು ಸಿದ್ದರಾಮಯ್ಯನವರ ತಂತ್ರಗಾರಿಕೆ ಅಂತ ಬರಿಬೇಕು ಅಂತ ಇದ್ದೀನಿ.
ಬರೀರಿ, ನಾಳೆ ಬರೀರಿ.
ಒಂದ್ ಸಣ್ಣ ಅಲ್ಲ, ನಾನು ಅವ್ರ ಪರವಾಗಿ ಮಾತಾಡ್ತಾ ಇರೋದು. ಅದರಲ್ಲಿ ಒಂದು ಸನ್ನಿವೇಶ ಬರ್ತತೆ ಅಧ್ಯಕ್ಷರೇ, ಚಾಣಕ್ಯ ಇದರಲ್ಲಿ ಒಂದು ಒಂದು ಇರುವೆ ಒಂದು ಇರುವೆ
ಅಲ್ಲ, ಬರೀ ತೊಂದರೆ ಇಲ್ಲ, ಹಾಗೇನೆ.
ನರೇನ್,
ಒಂದು ಇರುವೆ ಅಧ್ಯಕ್ಷರೇ, ಅದು ದೆಹಲಿಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇತ್ತು ಅಂತ ಯೋಚನೆ.
ಆಯ್ತು ಬಿಡಿ, ಆಯ್ತು
ಅದು ಹೋಗ್ಬೇಕಂದ್ರೆ ಎಷ್ಟು ಜನ್ಮಗಳು ಬೇಕು, ಹೋಗಕ್ಕಾಗಲ್ಲ.
ಆಯ್ತು. ಲಿಖಿತ ಮೂಲಕ ಉತ್ತರ ಪ್ರಶ್ನೆ
ಅದೇನ್
ರೇ ಅಶೋಕರೇ,
ಬನ್ನಿ.
ಮಾಡ್ತೈತೆ ಆ ಇರುವೆ, ಯಾರ್ದೋ ಜೋಬಲ್ಲಿ ಹೋಗಿ ಸೇರ್ಕೊಂಡ್ಬಿಡ್ತೈತೆ.
ಅಧ್ಯಕ್ಷರೇ, ನಮ್ಮನೆ ವ್ಯವಹಾರ ನಿಮ್ಗೆ ಯಾಕೆ?
ಡೆಲ್ಲಿಗೆ ಹೋಗೋ ಜೋಬಲ್ಲಿ
ಆಯ್ತು, ನಿಮ್ಮದೇ
ಆ ಇರುವೆ ಡೆಲ್ಲಿಗೆ
ಸೇರುತ್ತೆ,
ಸಚಿವರೇ,
ರೀಚ್ ಆದ್ಮೇಲೆ ಇದು
ಸೀದಾ ಡೆಲ್ಲಿಗೆ ಹೋಗ್ತಾರೆ.
ನಮ್ಮನೆ ಪ್ರಾಬ್ಲಮ್ ನಿಮಗೆ ಯಾಕೆ?
ಮಾತಾಡೋಣ. ಈಗ ಅಧಿವೇಶನ ಮುಂದುವರಿಸಿ,
ರೇ, ನಿಮ್ಮದನ್ನ
ಸಿದ್ದರಾಮಯ್ಯನವರು
ಅಧ್ಯಕ್ಷ ಈಗ
ಕಲಾಪ
ನೋಡ್ಕೊಳ್ರಿ, ನಮ್ಮನೆ
ಜೋಬ್ ಸೇರ್ಕೊಂಡು,
ಮುಂದುವರಿಸಿ.
ವ್ಯವಹಾರ ನಿಮ್ಗೆ ಯಾಕೆ ಬೇಕು?
ನೋಡಿ, ಫಸ್ಟ್ ಟೈಮ್ ಇಲ್ಲ
ಇರುವೆ ಡೆಲ್ಲಿಗೆ ಮುಟ್ಲಿ
dk shivakumar ಅವರು
ಜೆಸಿಬಿ ಪಕ್ಷದ ಓನರ್
ಅಧ್ಯಕ್ಷರೇ,
ಜೋಬ್ ಇಲ್ದಿದ್ದ ಕಡೆ
ಮಾತಾಡಿ.
ಇರುವೆ ಡೆಲ್ಲಿಗೆ ಮುಟ್ಲಿ, ಆಮೇಲೆ ಅದು ಮಾತಾಡೋಣ.
ಹೋಗಿದ್ದಾರೆ. ಜೋಬ್ ಇಲ್ದಿದ್ದ ಕಡೆ ಅವ್ರ ಪರವಾಗಿ
ಹೇಳ್ರಿ ಪಾಟೀಲ್ರೇ.
ಈಗ ಕಲಾಪ ಮುಂದುವರಿಸಿ ದಯವಿಟ್ಟು.
ನಿಂತಿದ್ದಾರೆ, ಗೊತ್ತಾಯ್ತಲ್ಲ ಯಾರು?
ಈಗ ನಮ್ಗೆ ಆ ಕಲಾ ಮುಂದುವರ್ಸ್ಬೇಕಲ್ಲ.
ಸೋನಿಯಾ ಗಾಂಧಿ ಅವರು ಪ್ರಿಯಾಂಕಾ ಗಾ- ಅವ್ರ ಜೊತೆ ಹೋಗಿದ್ದಾರೆ.
ಆಯ್ತು ಸ್ವಾಮಿ ಸರ್, ಬಹಳ ಹೆವಿ ಅಜೆಂಡಾ ಇದೆ,
ಅವ್ರು ಸೀದಾ Rahul Gandhi ಜೋಬಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ.
ಆಯ್ತು, ಯಾಕೆ
ದಯವಿಟ್ಟು ಕಲಾಪ
ಅದಕ್ಕೆ ಅವರು ಸೇಫ್ ಆಗಿದ್ದಾರೆ.
ರಾಜಕೀಯಲ್ಲಿ ಮಾನ್ಯ
ಮುಂದುವರಿಲಿ ಸರ್. ಈಗ
ಅದಕ್ಕೆ ತಂತ್ರಗಾರಿಕೆ ಮಾಡೋದ್ರಲ್ಲಿ
ಆ ಒಂದು ಬುಕ್ ಬರೀರಿ.
ಆಯ್ತು, ತಾವು ಪುಸ್ತಕ
ಸಿದ್ದರಾಮಯ್ಯನವರು ನಂಬರ್
ಆಯ್ತು,
ಅಣ್ಣ, ತಾವು ಪುಸ್ತಕ ಬರೀರಿ ಅಣ್ಣ, ಆಮೇಲೆ ಮಾತಾಡೋಣ, ಚರ್ಚೆ ಮಾಡೋಣ.
ಒನ್, ಪ್ರಶ್ನೆನೇ ಇಲ್ಲ. ಅದನ್ನೇ ಒಳ್ಳೇದು ಹೇಳಿದ್ರು ಅವ್ರಿಗೆ ಸಹಿಸ್ತಾ ಇಲ್ಲ.
ಫಸ್ಟ್ ಪುಸ್ತಕ ಬರೀರಿ
ಎಸ್,
ಒಳ್ಳೇದು ಹೇಳಿದ್ರು ಪಾಪ, ಒಳ್ಳೆ ಒಳ್ಳೇದು ಹೇಳಿದ್ರು ಅವ್ರ
ಅಣ್ಣ, ನೀವು ಫಸ್ಟ್ ಪುಸ್ತಕ ಬರೆಯೋಣ, ಆಮೇಲೆ ಮಾತಾಡೋಣ.
ಆಯ್ತು ಆಯ್ತು ಅಶೋಕ್ ಅವರೇ, ಬರೀರಿ
ಬಗ್ಗೆ ಒಳ್ಳೇದು ಹೇಳಿದೆ ನಾನು,
ಆಯ್ತು.
ಪುಸ್ತಕ, ಪುಸ್ತಕ ಬರೀರಿ, ನಾವೆಲ್ಲ ಓದೋಣ ಓದೋಣ ಪುಸ್ತಕ
ಅದನ್ನೇ ಸಹಿಸ್ತಾ ಇಲ್ಲ. ಅದರಿಂದ.
ಲಿಖಿತ ಮೂಲಕ ಉತ್ತರ.
ಬರೀರಿ.